Hi friends, welcome back to Hema Lifestyle 28 ಅಂತ ಹೇಳ್ತಾ ನನ್ನ ಇವತ್ತಿನ ಒಂದು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇಡ್ಲಿ ಮತ್ತು ಒಂದು ಹೊಸ ಥರ ಗ್ರೇವಿಯನ್ನು ಮಾಡೋಣ ಅಂತ ಪ್ರಿಪೇರ್ ಮಾಡ್ಕೊಳ್ತಿದ್ದೆ. ಸೊ ಬೆಳಗ್ಗೆ ನಾನು ಇಡ್ಲಿಗೆ ಎಲ್ಲ ನೆನೆಸಿಟ್ಟಿದ್ದೆ. ಸೊ ಸಂಜೆ ಎಲ್ಲ ರುಬ್ಕೊಂಡು ಎತ್ತಿಟ್ಕೊಂಡೆ. ಸೊ ಹಾಗೆ ನಾನು ಹಸಿ ಬಟಾಣಿ ಮತ್ತು ಹೂಕೋಸ್ದು ಗ್ರೇವಿ ಮಾಡೋಣ ಅಂತ ಹೇಳಿ ಎಲ್ಲ ಕೂಡ ರೆಡಿ ಮಾಡಿಕೊಂಡೆ. ಸೊ ನೋಡಿ, ನಾನಿಲ್ಲಿ ಖಾರಕ್ಕೆಲ್ಲ ಇಟ್ಕೊಂಡಿದ್ದೀನಿ. ಏನಪ್ಪ ಅಂತಂದರೆ ಕಾಯಿ, ಕಡಲೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಟೊಮೊಟೊವನ್ನು ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಸೊ ಇಲ್ಲಿ ಬಂದು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಒಣಮೆಣ್ಸಿನ್ಕಾಯಿಯನ್ನು ಸಪ್ರೇಟಾಗಿ ಒಂದು ಕಡೆ ಹುರಿದು ಇಟ್ಕೊಂಡಿದ್ದೀನಿ. ನೋಡಿ, ಅದನ್ನೆಲ್ಲ ಒಂದು ಕಡೆ ಪೇಸ್ಟ್ ಮಾಡಿ ಇಟ್ಕೊಂಡೆ. ಹೇಗೆ ಇದನ್ನು ಮಾಡೋದು ಅಂತ ಅಂದರೆ ತುಂಬಾ ಈಸಿ ಮತ್ತು ಹೂಕೋಸೆಲ್ಲ ತೊಳ್ಕೊಳ್ಳೋದಕ್ಕೆ ನಮಗೆ ತುಂಬಾ ಟೈಮ್ ಹಿಡಿಯುತ್ತೆ. ಸೊ ನಾನು ಏನು ಮಾಡಿದೆ ಅಂತಂದರೆ, ನಾನು ಫಸ್ಟೇ ಅದನ್ನು ಚೆನ್ನಾಗಿ ಎರಡು ಸಲ ತೊಳ್ಕೊಂಡೆ ಹೂಕೋಸನ್ನ. ಆಮೇಲೆ ಅದನ್ನು ಉಪ್ಪನ್ನು ಫಸ್ಟು ಬಿಸಿ ನೀರನ್ನು ಕಾಯಿಸ್ಕೊಂಡು ಅದಕ್ಕೆ ಉಪ್ಪು ಮತ್ತು ಅರಶಿನ ಹಾಕ್ಕೊಂಡು ತೊಳೆದಿಟ್ಕೊಂಡಿದ್ದೀನಿ. ಅದು ತೊಳೆಯೋಕ್ಕೆ ಸ್ವಲ್ಪ ಟೈಮ್ ಹಿಡಿದು ಬಿಡುತ್ತೆ. ನೀಟಾಗಿ ನಾವು ತೊಳ್ಕೊಬೇಕು, ಸಣ್ಣ ಸಣ್ಣ ಹುಳಗಳೆಲ್ಲ ಇರುತ್ತೆ. ಹಾಗಾಗಿ ಮತ್ತೆ ಏನು ಮಾಡಿದೆ ಅಂತ ಅಂದರೆ, ಹಸಿ ಬಟಾಣಿಯನ್ನು ತರಿಸ್ಕೊಂಡಿದ್ದೆ. ಹಸಿ ಬಟಾಣಿ ನೈಟೇ ಅದನ್ನೆಲ್ಲ ಬಿಡಿಸಿ ಎತ್ತಿಟ್ಕೊಂಬಿಟ್ಟಿದ್ದೆ ನಾನು ಒಂದು ಕಡೆ. ಆಮೇಲೆ ಏನು ಮಾಡಿದೆ ಅಂತ ಅಂದರೆ, ಕುಕ್ಕರನ್ನು ತೊಗೊಂಡೆ. ನಾನು ಇದನ್ನು ಪಾತ್ರೆಲಿ ಮಾಡೋಣ ಅಂದ್ಕೊಂಡೆ. ಸೊ ಟೈಮ್ ಕಡಿಮೆ ಇತ್ತು, ಹಾಗಾಗಿ ನಾನು ಕುಕ್ಕರನ್ನು ತೊಗೊಂಡೆ. ಕುಕ್ಕರನ್ನು ತೊಗೊಂಡು ಅದಕ್ಕೆ ಒಂದು 4 ಚಮಚ ಎಣ್ಣೆಯನ್ನು ಹಾಕ್ಕೊಂಡು ಸ್ವಲ್ಪ ಈರುಳ್ಳಿ ಹಾಕಿದೆ ಮತ್ತು ಅರ್ಧನೇ ಅರ್ಧ ಸ್ಪೂನು ಅಚ್ಕಾರದ ಪುಡಿಯನ್ನು ಹಾಕಿದೆ. ಆಮೇಲೆ ತೊಳೆದಿರುವಂತಹ ಒಂದು ಅರಿಶಿನ ಪುಡಿ ಎಲ್ಲ ಹಾಕಿ ತೊಳೆದಿರುವಂಥ ಹೂಕೋಸನ್ನು ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಒಂದು ಫ್ರೈಯನ್ನು ಮಾಡಿಕೊಂಡೆ. ಅದನ್ನು ಫ್ರೈಯನ್ನು ಮಾಡಿಕೊಂಡು ಚೆನ್ನಾಗಿ ಅದು ಸ್ವಲ್ಪ ಹೊತ್ತು ಅದರಲ್ಲೇ ಫ್ರೈ ಆಗಬೇಕು. ಅದರಲ್ಲೇ ಫ್ರೈ ಆದರೆ ಸ್ವಲ್ಪ ಉಪ್ಪು ಖಾರ ಎಲ್ಲ ಹಿಡಿಯುತ್ತೆ ಅಂಥೇಳಿ ಸ್ವಲ್ಪನೇ ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಂಡೆ. ಮತ್ತು ಹಸಿ ಬಟಾಣಿ ಕೂಡ ಹಾಕಿದೆ ನಾನು ಅದಕ್ಕೆ. ಹಸಿ ಬಟಾಣಿ ಮತ್ತು ಹೂಕೋಸು ಎರಡೂ ಚೆನ್ನಾಗಿ ಉಪ್ಪು ಖಾರ ಹಿಡೀಲಿ ಅಂದ್ಬಿಟ್ಟು ಹಾಕಿ ಅದರಲ್ಲೇ ಒಂದು 20 ನಿಮಿಷದವರೆಗೂ ನಾನು ಚೆನ್ನಾಗಿ ಹುರ್ಕೊಂಡೆ. ಸೊ ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ಏನಪ್ಪ ಮಾಡಿದೆ ಅಂತ ಅಂದರೆ, ಮತ್ತು ನಾನು ಇನ್ನೊಂದು ಏನಪ್ಪ ಅಂದರೆ, ಹೊರಗಡೆ ನಾನು ಹೂಕೋಸಲ್ಲಿ ಮಾಡಿರೋಂಥ ಗೋಬಿಯನ್ನು ತಿನ್ನೋಕ್ಕೆ ಹೋಗಲ್ಲ. ಯಾಕಂದರೆ ನನಗೆ ನೀಟಾಗಿ ತೊಳೆದಿರಲ್ವೇನೋ ಅಂತ ಅನ್ನಿಸ್ತಿರುತ್ತೆ, ಅದರಲ್ಲಿ ಸಣ್ಣ ಸಣ್ಣ ಹುಳಗಳಿರುತ್ತೆ. ಹಾಗಾಗಿ ಎಲೆಕೋಸು ಗೋಬಿ ಮಂಚೂರಿ ಅಂದರೆ ತಿಂದ್ಬಿಡ್ತೀನಿ. ಹೂಕೋಸು ಅಂದರೆ ನಂಗೆ ತಿನ್ನೋಕ್ಕೆ ನಾನು ಹಿಂದೆ ಮುಂದೆ ನೋಡ್ತಿರ್ತೀನಿ. ಹಾಗಾಗಿ ನಾನು ಅದು ತೊಳೆಯೋಕ್ಕೆ ಸ್ವಲ್ಪ ಟೈಮ್ ತೊಗೊಂಬಿಟ್ಟೆ. ನೋಡಿ, ಅದಕ್ಕೆ ಸ್ವಲ್ಪ ಅಚ್ಕಾರದ ಪುಡಿಯನ್ನು ಹಾಕ್ಕೊಂಡೆ. ಹಾಕ್ಕೊಂಡು ಅಚ್ಕಾರದ ಪುಡಿ, ಧನಿಯಾ ಎರಡೂ ಹಾಕ್ಕೊಂಡಿದ್ದೀನಿ ಅದಕ್ಕೆ. ಖಾರ ಸ್ವಲ್ಪ ಜಾಸ್ತಿನೇ ಇರಬೇಕು, ಚಳಿ ತುಂಬ ಇದೆ ನೋಡಿ, ಹಾಗಾಗಿ ಖಾರ ಖಾರವಾಗಿದ್ದರೆ ಚೆನ್ನಾಗಿರುತ್ತೆ ಅನ್ಬೋದು. ಸ್ವಲ್ಪ ಚೆನ್ನಾಗಿ ಅದನ್ನು ಒಗ್ಗರಣೆಯಲ್ಲೇ ಒಂದು 20 ನಿಮಿಷದವರೆಗೂ ನಾನು ಒಗ್ಗರಣೆಯಲ್ಲೇ ಅದನ್ನು ನೀಟಾಗಿ ಫ್ರೈ ಮಾಡ್ತಾ ಬೇಯಿಸಿದ್ದೀನಿ. ಸೊ ಹಾಗಾಗಿ ಕುಕ್ಕರ್ ಅವಶ್ಯಕತೆ ಇರಲಿಲ್ಲ, ಟೈಮ್ ಸ್ವಲ್ಪ ಶಾರ್ಟ್ ಇತ್ತು ಮತ್ತು ಮಗಳಿಗೆ ಲೇಟ್ ಆಗಿಬಿಡುತ್ತೆ ಅಂತ ನಾನೇನು ಮಾಡಿದೆ, ಕುಕ್ಕರನ್ನೇ ಇಟ್ಕೊಂಡೆ. ಚೆನ್ನಾಗಿ ಫ್ರೈ ಎಲ್ಲ ಮಾಡಿಬಿಟ್ಟು ಆಮೇಲೆ ರುಬ್ಬಿರೋಂಥ ಖಾರವನ್ನು ನೋಡಿ ಇವಾಗ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ಬಿಟ್ಟು ಮತ್ತೆ ಒಂದು 5-6 ನಿಮಿಷನೇ ಬಿಟ್ಟೆ ನಾನಲ್ಲಿ. ಒಂದು 5-6 ನಿಮಿಷ ಬಿಟ್ಟು ಚೆನ್ನಾಗಿ ಫ್ರೈಯನ್ನು ಮಾಡಿದೆ. ಇನ್ನೇನು ತಳ ಹಿಡಿಯೋ ಮೊಮೆಂಟ್ ಥರ ಇದೆ ಅದು, ಇನ್ನು ಸಾಕು ಬೆಂದಿರೋದು ಅಂತ ಅನ್ನಿಸ್ತು. ಆಮೇಲೆ ನಾನು ಎಲ್ಲ ಪೇಸ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ ನೋಡಿ.
ಅದನ್ನು ಅದಕ್ಕೆ ಹಾಕಿದೆ. ಅದಕ್ಕೆ ಹಾಕಿ ಮತ್ತೆ ಒಂದು ಎರಡು ಮೂರು ಮಿಕ್ಸನ್ನು ಕೊಟ್ಟೆ, ಸ್ವಲ್ಪ ಬೇಯಕ್ಕೆ ಬಿಟ್ಟೆ. ಸೊ ಆಮೇಲೆ ಲಾಸ್ಟ್ ಮೊಮೆಂಟಲ್ಲಿ ನೋಡಿ ಇವಾಗ ಖಾರವನ್ನು ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಗ್ರೇವಿ ಇದು ಒಂಥರ ಡಿಫ್ರೆಂಟಾಗೇ ಮಾಡಿದ್ದೀನಿ ಅಂತ ಅನ್ಬೋದು. ಇದಕ್ಕೆ ಯಾವುದೇ ರೀತಿ ನಾನು ಟೈಮ್ ಜಾಸ್ತಿ ಏನು ತೊಗೊಂಡಿಲ್ಲ ನಾನು. ನೋಡಿ ಖಾರ ರುಬ್ಕೊಂಡಿರೋದನ್ನ ತೆಗ್ದು ಇದಕ್ಕೆ ಹಾಕಿದ್ದೀನಿ. ಸ್ವಲ್ಪನೇ ಖಾರ, ಸ್ವಲ್ಪನೇ ಗೊಜ್ಜು ಮಾಡ್ತಿರೋದು. ಚಿಕ್ಕದು 2 ಲೀಟ್ರ್ ಕುಕ್ಕರ್ ಇಟ್ಟಿದ್ದೀನಿ ಅಷ್ಟೇ, ಜಾಸ್ತಿ ಮಾಡಿಲ್ಲ ನಾನು. ಚೆನ್ನಾಗಿ ನೋಡಿ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಬಿಟ್ಟು, ಮಿಕ್ಸ್ ಮಾಡಾದಮೇಲೆ ಇನ್ನೂ ಸ್ವಲ್ಪ ಇದಕ್ಕೆ ಉಪ್ಪು ಹಾಕ್ಕೊಂಡೆ. ಯಾಕಂದರೆ ಆವಾಗಲೇ ಸಹ ಒಂದು ಸತಿ ಉಪ್ಪು ಹಾಕಿದ್ದೆ ನಾನು. ಬರೀ ಹೂಕೋಸಿಗೆ ಎಷ್ಟು ಬೇಕೋ ಅಷ್ಟೇ ಸ್ವಲ್ಪ ಪುಡಿ ಉಪ್ಪು ಹಾಕಿದ್ದೆ. ಸೊ ಇವಾಗ ನಾನು ಇದಕ್ಕೆ ನೋಡಿ ಒಳ್ಳೆ ಕಲರ್ ಬಂದಿದೆ ಅನ್ಬೋದು. ಸಖತ್ತಾಗಿ ಕಾಣಿಸ್ತಾ ಇದೆ ನೋಡೋಕ್ಕೆ, ತುಂಬ ಚೆನ್ನಾಗಿದೆ ಗ್ರೇವಿ ಮಾತ್ರ. ಈ ಥರ ನೀವು ಕೂಡ ಟ್ರೈ ಮಾಡಿ ನೋಡಿ. ನೆಕ್ಸ್ಟು ಒಂಚೂರು ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕಿ ಸ್ವಲ್ಪ ತೆಳ್ಳಗೆ ಮಾಡಿಕೊಂಡೆ ನಾನು. ಆಮೇಲೆ ಅದು ಗಟ್ಟಿ ಆಗುತ್ತೆ. ಫಸ್ಟೇ ನಾವು ಗಟ್ಟಿಗೆ ಮಾಡ್ಕೊಂಬಿಟ್ರೆ ಅದು ಚೆನ್ನಾಗಿರಲ್ಲ, ಸ್ವಲ್ಪ ನೀರು ಥರನೇ ಇರಬೇಕು. ಆಮೇಲೆ ಬೆಂದು ಅದೇ ಗಟ್ಟಿಯಾಗುತ್ತೆ. ನೋಡಿ ಉಪ್ಪು ಹಾಕ್ಬಿಟ್ಟು ಸೆದ್ದೆ ಒಂದೇ ಒಂದು ವಿಷಲ್, ಸುಮ್ಮನೆ ವಿಷಲ್ ಬಂತು ಹಾಗೆ ವಿಷಲ್ ತೆಗೆದುಬಿಟ್ಟೆ ನಾನು, ಟೈಮ್ ಆಗೋಗಿತ್ತು ಅಂಥೇಳಿ. ಇದನ್ನು ತಪ್ಪಲೆಲ್ಲೇ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಏನಪ್ಪ ಅಂತಂದರೆ ಇದೆಲ್ಲ ಆದಮೇಲೆ ನೋಡಿ ವಿಷಲೆಲ್ಲ ಹಾಕಿಬಿಟ್ಟೆ ನಾನು. ವಿಷಲೆಲ್ಲ ಹಾಕಿ ಅದೇ ಥರ ಬಂದಿದ ತಕ್ಷಣವೇ ವಿಷಲ್ ಕೂಡ ತೆಗೆದೆ ನಾನು ರಿಟನ್ನು. ತೆಗೆದಾದಮೇಲೆ ನಾನು ಏನು ಮಾಡಿದೆ, ತೆಗೆದಾದ್ಮೇಲೆ ಮತ್ತೆ ಇಡ್ಲಿಗೆಲ್ಲ ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ಕುಕ್ಕರನ್ನು ವಿಷಲ್ಲು ಮುಚ್ಚಿಬಿಟ್ಟು, ವಿಷಲ್ ಬರಲಿ ಅಂತ ಹೇಳಿ ಮುಚ್ಚಿಟ್ಬಿಟ್ಟು ಮತ್ತು ಇಡ್ಲಿಗೆಲ್ಲ ರೆಡಿ ಮಾಡ್ಕೊಳ್ಳೋಣ, ಉಪ್ಪೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡೋಣ ಅಂದ್ಬಿಟ್ಟು ಇಡ್ಲಿ ಹತ್ರ ಹೋದೆ. ಸೊ ಒಂದು ಪಾತ್ರೆಯಲ್ಲಿ ಏನು ಮಾಡಿದೆ, ನೀರನ್ನು ಇಟ್ಟೆ. ನೋಡಿ ಇದು ಕುದಿ ಬರ್ತಿದೆ, ಸಾಕಿಷ್ಟು ಬಂದಿರೋದು. ಮುಚ್ಚಿಬಿಟ್ಟು ಒಂದೇ ಒಂದು ವಿಷಲ್ ಬರ್ತಿದ್ರೆ ಸಾಕು, ಸಖತ್ತಾಗಿ ಆಗಿರುತ್ತೆ. ಬೇಗ ಕ್ವಿಕ್ ಆ್ಯಂಡ್ ಕ್ವಿಕ್ಕಾಗಿ ಆಗಿಬಿಡುತ್ತೆ. ರೆಡಿ ಮಾಡ್ಕೊಳ್ಳೋಕಷ್ಟೇ ಟೈಮ್ ಹಿಡಿಯುತ್ತೆ. ಇದೇನು ವಿಷಲ್ ಬರ್ಸೋ ಅವಶ್ಯಕತೆ ಇರಲಿಲ್ಲ, ಟೈಮ್ ಸ್ವಲ್ಪ ಕಡಿಮೆ ಇತ್ತು ನನಗೆ, ಹಾಗಾಗಿ ನಾನು ಈ ಥರ ಮಾಡಿದೆ. ಇದು ಕೂಡ ಚೆನ್ನಾಗಿರುತ್ತೆ ನೋಡಿ, ಸಖತ್ತಾಗಿದೆ ಅನ್ಬೋದು. ಕಲರ್ ನೋಡಿ ಸೂಪರಾಗಿದೆ, ಕಲರು ಸ್ಮೆಲ್ಲು ಸಖತ್ತಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಮನೇಲೂ ಎಲ್ಲರೂ ತುಂಬ ಚೆನ್ನಾಗಿದೆ ಅಂತ ಹೇಳಿ ತಿಂದರು. ನೋಡಿ ಎಷ್ಟು ನೀರು ನೀರು ಥರ ಮಾಡಿದೆ. ಇವಾಗ ಇಡ್ಲಿಗೆ ಎಷ್ಟು ಬೇಕೋ ಅಷ್ಟು ಹದವಾಗಿದೆ. ನೋಡಿ ಇಡ್ಲಿಗೆಲ್ಲ ರೆಡಿ ಮಾಡ್ಕೊಂಡು ಇಟ್ಟಿದ್ದೆ. ಈಗೆಲ್ಲ ಎಣ್ಣೆ ಎಲ್ಲ ಸವರ್ಬಿಟ್ಟು ಪ್ಲೇಟಲ್ಲೆಲ್ಲ ಹಾಕಿ ಇಡ್ಲಿ ಕೂಡ ಮಾಡ್ಕೊಳ್ಳೋಣ ಅಂತ ಎಲ್ಲ ಒಂದೊಂದೇ ರೆಡಿ ಮಾಡ್ತಾಯಿದ್ದೀನಿ. ಇಡ್ಲಿ ಲಾಸ್ಟಲ್ಲಿ ಮಾಡಿದೆ, ಯಾಕೆ ಅಂದರೆ ಗ್ರೇವಿ ಜೊತೆ ಇದು ಕೂಡ ಬಿಸಿ ಬಿಸಿಯಾಗಿದ್ದರೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಅಂತ ಹೇಳಿ. ನೀವು ಕೂಡ ಮಾಡಿ ಮನೆಯಲ್ಲಿ ಇದೇ ಥರ ಸೇಮ್ ನಾನು ಏನು ಹೇಳ್ಕೊಟ್ಟಿದ್ದೀನೋ, ಏನು ಖಾರಕ್ಕೆಲ್ಲ ಇಟ್ಟಿದ್ದೀನೋ ಅದೇ ಥರನೇ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಹೊಸ ಥರ ಅಂತ ಅನ್ಬೋದು, ತುಂಬ ಟೇಸ್ಟಾಗಿರುತ್ತೆ. ಯಾವುದೇ ರೀತಿ ಜಾಸ್ತಿ ಮಸಾಲೆ ಇಲ್ಲ ಇದರಲ್ಲಿ, ಎಲ್ಲ ಸ್ವಲ್ಪ ಸ್ವಲ್ಪನೇ ಹಾಕಿರೋದು. ಸಖತ್ತಾಗಿದೆ ಮಾತ್ರ ಟೇಸ್ಟು ತಿನ್ನೋಕ್ಕೆ. ನೀವು ಕೂಡ ಟ್ರೈ ಮಾಡಿ. ಮತ್ತು ಇನ್ನೊಂದೇನಪ್ಪ ಅಂತ ಅಂದರೆ, ಇದು ಇಡ್ಲಿ ಜೊತೆಗೆ ಅಂತ ಏನಿಲ್ಲ, ಪೂರಿ ಮತ್ತು ಚಪಾತಿ, ಪರೋಟ, ಈ ಥರದ್ರ ಜೊತೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ, ಸಖತ್ತಾಗಿದೆ ಅಂತಲೇ ಅನ್ಬೋದು. ನೀವು ಟ್ರೈ ಮಾಡಿ. ಮತ್ತು ನನ್ನ ಒಂದು ಚಾನಲನ್ನು ಎಲ್ಲರೂ ಕೂಡ ನೋಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ನಾನು ಪ್ರತಿ ಸಲ ಕೇಳ್ತಾ ಇರ್ತೀನಿ ಎಲ್ರಿಗೂ ಕೂಡ. ನನ್ನ ಒಂದು ಚಾನಲನ್ನ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡಿರೋವಂಥವ್ರು ಸಣ್ಣದಾದ ಒಂದು ಲೈಕ್ ಕೊಡಿ. ನೋಡಿ, ತುಂಬ ಕಲರ್ಫುಲ್ಲಾಗಿದೆ ಇಡ್ಲಿ ಮತ್ತು ಗ್ರೇವಿ ಅಂತ ಹೇಳ್ಬೋದು. ಸಖತ್ತಾಗಿದೆ, ತುಂಬ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. Thank you for watching. ತುಂಬಾ ಖುಷಿಯಾಗುತ್ತೆ ನಾನು ನಿಮ್ಮ ಜೊತೆ ಎಲ್ಲ ಇದೇ ಥರ ಎಲ್ಲ ಶೇರ್ ಮಾಡೋದಕ್ಕೆ. ತುಂಬ ಚೆನ್ನಾಗಿ ವ್ಯೂಸ್ ಕೂಡ ಬರ್ತಾ ಇದೆ, ತುಂಬ ವ್ಯೂಸ್ ಬರ್ತಿದೆ, ಸಬ್ಸ್ಕ್ರೈಬ್ ತುಂಬ ಕಡಿಮೆ ಆಗ್ತಿದೆ. ಹಾಗಾಗಿ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. Thank you all, thank you, bye, thank you for watching, thank you, bye.